ಧರ್ಮರಾಜ ಹೋಟೆಲಲ್ಲಿ ಪಾಪ ಎಲ್ಲರೂ ಊಟ ಮಾಡ್ಲಿ ಅಂತ ದಾಸೋಹವನ್ನು ಕೊಡ್ತಿದ್ದಾರೆ. ಅಣ್ಣ, ಹೆಂಗಿದೆ ಅಣ್ಣ ಊಟ?
ಬಾರಿ ಚಲೋ ಅದ.
ಹಾ, ಚೆನ್ನಾಗದ ಅಣ್ಣ.
ಉರ್ದು ಮಾಲ್ದಿ ಭಾರಿ ಸೂಪರ್ ಆಗ್ಯದ.
ಊರದ ಮಾಲ್ ಹಾ, ಟೇಸ್ಟ್ ಗೀಸ್ಟ್ ಎಲ್ಲ ಚೆನ್ನಾಗ್ಯದ.
ಚೆನ್ನಾಗಿದೆ.
ನಮ್ಗೆ ಗೊತ್ತಿತ್ತು ಬ್ಯಾಡ್ರಿ, ಮುಂದೆ ಬೇಕಾಗ್ತದ ನಿಮ್ಗೆ ಮಾಡಿಕೊಟ್ಟು ಅಂತ ಕೇಸಿಂದ
ದಾಸೋಹಿ ಊಟ ಮಾಡ್ರಂತ.
ಇಲ್ಲೇ ಇಲ್ಲೇ ಮಾಡಕ್ಕೆ ಹೇಳ್ಯಾರ.
ಊಟ ಗೀಟ ಎಲ್ಲ ಅರೇಂಜ್ ಮಾಡಿ ಕೊಟ್ರ. ಅದಕ್ಕೆ ಊಟ ಗೀಟ ಮಾಡಕತ್ತೀವಿ. ಇದು ಊಟ ಗೀಟ ಮಾಡಿ ಮುಂದ ಪ್ರಯಾಣ ಸ್ಟಾರ್ಟ್ ಮಾಡ್ಬೇಕು.
ಸೊನ್ನಕ್ ಸೊನ್ನಕ್.
ಒನ್ನಕ್ಕೆ ಹೋಗ್ಬೇಕು ಮುಂದ, ಸೊನ್ನ ಮಠಕ್ಕ.
ಸಣ್ಣ.
ಹ್ಮ್.
ಈಗ ನಾವು ಕೂಡ ಊಟ ಮಾಡ ಈಗ ಬಾಯಿಗೆ ಬಂದು ಈಗ ಈಸಿ ಆಡ್ತಾ ಇದೀವಿ. ಈಗ ಎಲ್ಲ ಮೈ ಕೈ ಎಲ್ಲ ನೋವಾಗಿತ್ತು, ಈಗ ಸ್ವಲ್ಪ ಎಲ್ಲ ರಿಲೀಫ್ ಮಾಡ್ಕೊತಾ ಇದೀವಿ. ನೋಡಿ ಎಷ್ಟೊಂದು ಜನ ಇದೇವೆ ನೋಡಿ, ದೊಡ್ಡದಾಗಿದೆ ಬಾವಿ.
ಬಸವ ನೆಲದ ಲಿಂಗಾಯತ ಧರ್ಮ.
ನಮಸ್ಕಾರ, ಇದು ನ್ಯಾಷನಲ್ ಹೈವೇ. ಈಗ ಇದೇ ರೋಡ್ಗೆ ನಾವು ಹೋಗ್ಬೇಕು. ಇದು ರೋಡ್ ಬಂದ್ಬಿಟ್ಟು 26 ಕಿಲೋಮೀಟರ್ ಇದೆ, ಫುಲ್ ಲೆಂತ್ ರೋಡು. ಅಲ್ಲಿಗೆ ನಾವು ಹೋಗ್ಬೇಕೀಗ ನಡ್ಕೊಂಡು. ಬನ್ನಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಈಗ ಬಂದು ಆ ಸರ್ಕಾರಿ ಹಾಸ್ಪಿಟ್ಲ್ ಹತ್ರ ಮುಟ್ಟಿವಿ. ಇಲ್ಲೇ ಇದೆ ಹಾಸ್ಪಿಟ್ಲು. 26 ಕಿಲೋಮೀಟರ್ ರೀಚ್ ಆದ್ವಿ. ಈಗ ಮುಂದೆ ಒಂದು ದೇವಸ್ಥಾನ ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು ವಸತಿ ಮಾಡ್ಬೇಕು. ಆಯ್ತು, ಬೆಳಗ್ಗೆ ಎದ್ಬಿಟ್ಟು ಹೋಗೋದು. ನಾಳೆ ಸಾಯಂಕಾಲ ಒಟ್ಟಿಗೆ ತಾಯಿಯ ಸನ್ನಿಧಿಗೆ ಹೋಗ್ತೀವಿ. ಹೋಗಿ ಮುಟ್ಟಿ
ನೆಕ್ಸ್ಟ್ ವಿಡಿಯೋ ಥರ ಸಿಗ್ತೀನಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ದೇವಿ ಘತ್ತರಗಿ ಭಾಗ್ಯವಂತಿದ್ದೇವೆ. ಈಗ ಬೆಳಗ್ಗೆ 5 ಗಂಟೆ ನೇಗಿಲ ಹತ್ರ ಮಲ್ಕೊಂಡಿದ್ವಿ. ಈಗ ಎದ್ದು ಮತ್ತೆ ಪ್ರಯಾಣ ಸ್ಟಾರ್ಟ್ ಮಾಡಬೇಕು. ಹೋಗಿ ಟೀ ಗೀ ಕುಡಿದು ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಈಗ ನಮ್ಮ ಪ್ರಯಾಣ. ಬನ್ನಿ ಹೋಗೋಣ.
ಇದು ಒಂದು ಕಾಲು ರಸ್ತೆ. ಈ ದಾರಿಯಲ್ಲಿ ಹೋಗುವಾಗ ಒಂದು ಚಿಕ್ಕದೊಂದು ಗುಡಿ ಕಾಣಿಸುತ್ತೆ ನೋಡಿ. ಈ ಗುಡಿಗೆ ನಾವು ಕಾಯಿಯನ್ನು ಒಡೆದು ನಾವು ಈ ದಾರಿಗೆ ನಾವು ಸಾಗಬೇಕು. ಈ ದಾರಿಯೇ ಘತ್ತರಗಿ ಹೋಗುವಂಥ ಶಾರ್ಟ್ಕಟ್ ರೂಟ್. 2 ಕಿಲೋಮೀಟರ್ ಹತ್ರ ಆಗುತ್ತೆ. ಈಗ ಊಟದ ಸಮಯ 1:30 ಆಯಿತು. ಅದಕ್ಕೆ ನಾವು ನೆರಳಿರುವ ಜಾಗವನ್ನು ನೋಡಿ ಎಲ್ಲರೂ ಕೂಡ ಊಟವನ್ನು ಮಾಡುತ್ತಿದ್ದೇವೆ. ಈಗ ರೊಟ್ಟಿ ಅಳಸಲಾರ್ದಂಥ ಐಟಮ್ಗಳು ತೊಗೊಂಬರ್ತೀವಿ. ದಾಸೋಹಿ ಇಲ್ಲಾರದಲ್ಲಿ ನಾವು ಎಲ್ಲರೂ ಕೂತು ಊಟವನ್ನು ಮಾಡುತ್ತೇವೆ. ಉಂಡೆ ಆಗಿರ್ಬೋದು ಮತ್ತು ಚುಡಾವ ಆಗಿರ್ಬೋದು, ಎಲ್ಲ ಅಳಸಲಾರ್ದ ಐಟಮ್ ತೊಗೊಬರ್ತೀವಿ. ನೋಡಿ ಎಷ್ಟೊಂದು ಪ್ರಶಾಂತವಾಗಿದೆ ಈ ಜಾಗ. ಹುಣಸೆ ಮರ ಇದು, ಪ್ರಶಾಂತವಾಗಿದೆ ಜಾಗ.
ನಾವು ಈಗ ಶಾರ್ಟ್ಕಟ್ಟಲ್ಲಿ ಮಣ್ಣು ರಸ್ತೆಗೆ ಬಂದಾಯಿತು. ನೋಡಬಹುದು, ಈಗ ಪೂಜಾರಿ ಅವರು ಬಂದಿದ್ದಾರೆ. ನಾವು ವರ್ಷ ಕೂಡ ಇಲ್ಲಿ ಬರಬೇಕಾದ್ರೆ ಈ ದೇವರಿಗೆ ಕಾಯಿಯನ್ನು ಒಡೆದು ಮುಂದಕ್ಕೆ ನಾವು ಸಾಗಬೇಕು. ಈ ರೋಡಲ್ಲಿ ನಾವು ಹೋಗಬೇಕು. ಎಲ್ಲರೂ ಕಾಯುತ್ತಿದ್ದಾರೆ ಬರಲಿ ಅಂತ ಜನರು.
ನಮಸ್ಕಾರ. ಅವಾಗ ಏನೂ ಇರಲಿಲ್ಲ, ಈಗ ಸಿಮೆಂಟ್ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ನೋಡ್ಬೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸ್ಟೆಪ್ ಸ್ಟೆಪ್ ಥರ. ಆದರೆ ಸ್ವಲ್ಪ ಏನು ಬೇಜಾರು ವಿಷಯ ಅಂದರೆ ಸ್ವಲ್ಪ ಬಟ್ಟೆ ಗಿಟ್ಟೆ ಒಂಥರ ಇಲ್ಲೆಲ್ಲೆಲ್ಲೆಲ್ಲ ಹಾಕ್ಬಿಟ್ಟವ್ರೆ. ಇಲ್ಲಿ ಒಂಥರ ಸ್ವಲ್ಪ ಕ್ಲೀನ್ ಇಲ್ಲ, ಮಾಡಬೇಕು ಕ್ಲೀನ್ ಎಲ್ಲ. ಆದರೂ ಕ್ಲೀನ್ ಒಂಥರ ವ್ಯವಸ್ಥೆ ಇಲ್ಲ ಗೌರ್ಮೆಂಟ್ಗೆ ಆದ ಕಡೆಯಿಂದ. ನಮ್ಮ ಕಡೆ ಇದ್ದರೆ ಅವರೆಲ್ಲ ಚೆನ್ನಾಗಿ ಮಾಡಿರೋರು, ಗೌರ್ಮೆಂಟ್ ಕಡೆ ಆಗಿದೆ, ಅದಕ್ಕೆ ಯಾರು ಅಷ್ಟೊಂದು ಕೇರ್ ತೊಗೊಳ್ತಾ ಇಲ್ಲ. ನೋಡಿ ಬನ್ನಿ ಮುಂದೆ ಎಲ್ಲ ಹೋಗೋಣ. ಆಯಿಯ ಹೊಳೆ ದಂಡಿಗಿರುವಂಥ ದೇವಸ್ಥಾನ, ಪ್ರತಿಯೊಬ್ಬರು ಇಲ್ಲೇ ಪೂಜೆ ಮಾಡಿಕೊಂಡು ಒಳಗಡೆ ಹೋಗ್ಬೇಕು ಗುಡಿಗೆ. ತೊಟ್ಲ ಇದೆ, ಕಾಂಕ್ರೀಟ್ ಒಂಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈಗ ಬನ್ನಿ ಒಳಗಡೆ ಗರ್ಭಗುಡಿಗೆ ಹೋಗೋಣ. ಇದು ಆಯಿಯ ಸನ್ನಿಧಿಗೆ ಹೋಗುವಂಥ ರಸ್ತೆ. ಇವಾಗ 6 ಗಂಟೆನಾಗಿದೆ, ಅದಕ್ಕೆ ಸ್ವಲ್ಪ ಯಾರೂ ಇಲ್ಲ. ಬೆಳಗ್ಗೆ ಹೊತ್ತು ಎಲ್ಲ ಅಂಗಡಿ ಗಿಂಗಡಿ ತೆಗಿತಾರೆ. ಇದು ಹೋಟಲು, ನಾಷ್ಟ ಗೀಷ್ಟ ಮಾಡಿಕೊಂಡು ಇದರಲ್ಲಿ ಹೋಗ್ತಾಯಿದ್ವಿ. ಈಗ ಸ್ವಲ್ಪ ತೆಗೆದಿಲ್ಲ, ಸ್ವಲ್ಪ ಇನ್ನೂ ಟೈಮ್ ತೊಗೊಳ್ತಾರೆ ತೆಗಿಯೋಕ್ಕೆ. ಇದು ಕಾಯಿಯ ಮಾರುವಂಥ ಜಾಗ. ಇವತ್ತು ಯಾರೂ ಇಗ್ತಾ ಇಲ್ಲ ಈಗ ಸದ್ಯಕ್ಕೆ. ಇನ್ನು ಬೆಳಗ್ಗೆ ನೋಡಬೇಕು, ಇಲ್ಲಿ ರಶ್ ಆಗಿರುತ್ತೆ. ಈಗ ಯಾವುದಿಲ್ಲ, ಖಾಲಿ ಬಂಡಿ. ಈಗ ಎಂಟ್ರೆನ್ಸ್ ತಾಯಿಯ ಹೋಗುವಂಥ ದಾರಿ ನೋಡ್ಬೋದು. ಇದು ಎಂಟ್ರೆನ್ಸ್ ಗುಡಿ. ಇಲ್ಲಿ ದೇವರಿಗೆ ಬಂದರು ಈ ಗುಡಿ ಸುತ್ತ 5 ರೌಂಡನ್ನು ಹೊಡೆದು ಈ ಕಡೆ ಕಾಣುವಂಥ ರಸ್ತೆಗೆ ನಾವು ಹೋಗಬೇಕು. ಯಾಕಪ್ಪ ಅಂದರೆ ಈ ದಾರಿಗೆ ಹೋದರೆ ಆಯಿಯ ಸನ್ನಿಧಿಗೆ ಹೋಗುವಂಥ ದಾರಿ. ನೋಡಿ ಇಲ್ಲಿಂದ ಸ್ಟಾರ್ಟ್. ಎಲ್ಲ ಕಾಯಿ ಸಕ್ಕರೆ ಯಾರಾದರೂ ಇಡೋರು ಸೀರೆ ಬಳೆ ಎಲ್ಲ ಒಯ್ತಾರೆ ಬೇಡ್ಕಂದಂಥ ಭಕ್ತರು.
ಕಾಯಿ ಸಕ್ಕರೆ ನೋಡ್ಬೋದು ಎಲ್ಲಾನು ಪ್ರತಿಯೊಂದು ಕೂಡ ಒಬ್ಬೊಬ್ಬರು ಕಾಯಿ, ಕರ್ಪೂರ, ಸಕ್ಕರೆ, ಕಡಲೆ, ಬೇಳೆ, ಅಕ್ಕಿ, ಬಾಳೆಹಣ್ಣು ಪ್ರತಿಯೊಂದು ಕೂಡ ಇಕ್ಕಿದ್ದಾರೆ. ಆಯಿಯ ಗರ್ಭಗುಡಿಗೆ ಹೋಗುವಂಥ ದಾರಿ ಇದು. ರೈಟ್ ಸೈಡಿಗೆ ಹೋಗುವಂಥ ರಸ್ತೆ. ಬನ್ನಿ ಒಳಗಡೆ ಹೋಗೋಣ.
ಈ ತಾಯಿಯ ಗರ್ಭಗುಡಿ ಸುತ್ತ 5 ರೌಂಡನ್ನು ಹಾಕುತ್ತಾರೆ ತಪ್ಪದೆ. ನೋಡಿ, ಎಷ್ಟು 60 ಜನ ಇದ್ದೇವೆ ನಾವು. 5 ರೌಂಡ್ ಪ್ರದಕ್ಷಿಣೆಯನ್ನು ಹಾಕುತ್ತೇವೆ.
ಬೇಡಿಕೊಂಡು ಎತ್ತಿದರೆ ಇದು ಸರಳವಾಗಿ ಬಂದರೆ ಆಗುತ್ತೆ ಅಂದ್ಕೊಂಡಿದ್ದಂಥ ನಂಬಿಕೆ. ನೋಡಬಹುದು, ಕಾಯಿ ಕೂಡ ಕಟ್ಟಿದ್ದಾರೆ. ಇದು ಕಾಣಿಸುತ್ತಲ್ಲ ಈ ಮೆಟ್ಟಲು, ಇದು 200 ರೂಪಾಯಿ ಟಿಕೆಟ್. ರಶ್ ಇದ್ದಾದ ಟೈಮಲ್ಲಿ
ಇದು ಆವಾಗ ಸಿಡಿಯನ್ನು ಆಡುತ್ತಿದ್ದರು. ಎಷ್ಟೊಂದು ಚೆನ್ನಾಗಿತ್ತು ನೋಡೋಕೆ. ಈಗ ಗೌರ್ಮೆಂಟಿಗಾದ ಮೇಲೆ ಸಿಡಿ ನೋಡೋಕ್ಕೆ ಆಗುತ್ತೇನೆ ಇಲ್ಲ, ಅದು ಬ್ಯಾನ್ ಮಾಡಿದ್ದಾರೆ. ಇಂದಿನ ನಮ್ಮ ಮಕ್ಕಳು ಕೂಡ ನೋಡುವ ಅದೃಷ್ಟನೇ ಕಳೆದು ಹೋಗಿದೆ. ಇದು ಮತ್ತೆ ನಮ್ಮ ಬರಬೇಕು, ಗೌರ್ಮೆಂಟಿಗೆ ಆಗಬಾರ್ದಿತ್ತು. ಏನು ಮಾಡುತ್ತೆ, ಅದೃಷ್ಟವಶ ಆಯಿತು. ನಮ್ಮ ಜನಸಂಖ್ಯೆ ನೋಡಿ, ಇಷ್ಟೊಂದು ಜನ ಇದ್ದಾರೆ ರೌಂಡ್ ಹೊಡೆಯೋಕ್ಕೆ. ನೋಡಿ, ನಾಯಿ ಕೂಡ ಅಂತ ನಾವು ಹೇಳೋಕ್ಕಾಗಲ್ಲ, ಇದು ಒಂಥರ ದೇವ್ರ ಥರನೇ. 5 ರೌಂಡ್ ಹೊಡೆದಿದೆ ನಮ್ಮ ಜೊತೆ. ನಾವು ನಿಂತ್ಕೊಂಡ್ರೆ ಸುತ್ತಕ್ಕೆ ಅದು ಕೂಡ ನಿಂತ್ಕೊಳ್ಳುತ್ತೆ. ನೋಡಿ, ಎಲ್ಲ ಗಾಬರಿ ಆಗ್ತಾ ಇದ್ದಾರೆ. ಇನ್ನು ನೋಡಿ, ಲೈವ್ ಆಗಿ ಕ್ಯಾಮ್ರಾ ಕೂಡ ಇಟ್ಟಿದ್ದಾರೆ, ಒಂದು ಚೂರು ಏನಾಗಬಾರ್ದು ಅಂತ.
ಬನ್ನಿ ಆಯಿ ಗರ್ಭಗುಡಿಗೆ ಹೋಗೋಣ. ತೊಟ್ಲ ಇದು.
ಇದು ತಾಯಿಯ ವಿಗ್ರಹ. ಬನ್ನಿ ಈಗ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಬಿಡಲ್ಲ, ಹಂಗಾರೆ ಫೋಟೋ ವಿಡಿಯೋ ತೆಗಿಯಂಗಿಲ್ಲ. ಆದರೂ ಕೂಡ ಯಾರಿಗೆ ಕಣ್ಣಿಗೆ ಕಾಣದ ಹಾಗೆ ತೆಗೆದಿದ್ದೀನಿ ನೋಡಿ ತಾಯಿಯ.